Hi all, welcome back to my YouTube channel. ಇವತ್ತು ನಾನು ಖರ್ಜೂರದಿಂದ ಹೋಳಿಗೆ ಹೇಗೆ ಮಾಡೋದಂತ ಹೇಳ್ಕೊಡ್ತೇನೆ ರೀ. ಹೋಳಿಗೆ ಮಾಡೋಕೆ ಪದಾರ್ಥಗಳು ಏನೇನು ಬೇಕಾಗ್ತಾವ ಅಂತ ನೋಡೋಣ ರೀ. ಮೊದಲಿಗೆ ಒಂದು 200 ಗ್ರಾಮ್ ಖರ್ಜೂರ ತೊಗೊಳೋಣ ರೀ. ಅದರದ್ದು ಸೀಡ್ಸ್ ಎಲ್ಲ ತೆಗೆದು ಸಣ್ಣದಂಗೆ ಕಟ್ ಮಾಡಿ ಇಟ್ಕೋಬೇಕು ರೀ. ಒಂದು 2 ಸ್ಪೂನ್ದಷ್ಟು ಆಯಿಲ್ ಬೇಕಾಗ್ತೈತೆ ರೀ. 2 ಸ್ಪೂನ್ದಷ್ಟು ಸಕ್ಕರೆ ಬೇಕಾಗ್ತೈತೆ ರೀ. ನಾನಿಲ್ಲಿ ಒಂದು ಬೌಲ್ದಷ್ಟು ಮೈದಾ ತೊಗೊಂಡನ್ರಿ. ನೀವು ಗೋಧಿ ಹಿಟ್ಟು ಬೇಕಾದರೂ ತೊಗೋಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊರೋಣ್ರಿ. ಈಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸಕ್ಕರೆ ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಖರ್ಜೂರ ಹಾಕಿ ಗ್ರೈಂಡ್ ಮಾಡ್ಬೇಕ್ರಿ. ಸಣ್ಣದಾಗಿ ಪೇಸ್ಟ್ ಆಗುವಂಗೆ ಗ್ರೈಂಡ್ ಮಾಡ್ಬೇಕ್ರಿ. ಹಿಂಗೆ ಎಲ್ಲ ಖರ್ಜೂರನು ಸ್ವಲ್ಪ ಸ್ವಲ್ಪ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕ್ರಿ. ಈಗ ಮತ್ತೊಂದು ಕಡೆ ಹಿಟ್ಟು ಕಲಸ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕೊಂಡು ಕಲಸ್ಬೇಕ್ರಿ. ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಕಲಸ್ಕೋಬೇಕ್ರಿ. ಕಲಸಿದ ನಂತರ 10 ನಿಮಿಷ ನೆನೆಯಕ್ಕೆ ಬಿಡ್ಬೇಕ್ರಿ. ಈಗ 10 ನಿಮಿಷ ಆಗೈತ್ರಿ. ಈಗ ಕಲಸಿರೋ ಹಿಟ್ಟನ್ನ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಬೇಕ್ರಿ. ಹಂಗೆ ಹೂರ್ಣದ್ದು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಬೇಕ್ರಿ. ಈಗ ಹೂರ್ಣ ಮತ್ತು ಕಣಕದ ಉಂಡೆ ಮಾಡ್ಕೋಬೇಕ್ರಿ. ಆಮೇಲೆ ಒಂದೊಂದು ಉಂಡೆಗಳನ್ನು ಲಟ್ಟಿಸ್ಕೋಬೇಕ್ರಿ. ಹಿಟ್ಟು ಹಚ್ಚಿ ಲಟ್ಟಿಸ್ಬೋದು ರೀ, ಇಲ್ಲ ಎಣ್ಣೆನೂ ಹಚ್ಕೊಂಡು ಲಟ್ಟಿಸ್ಕೋಬೋದು ರೀ. ಮತ್ತೊಂದು ಕಡೆ ತವಾ ಕಾಯಕ್ಕೆ ಇಡ್ಬೇಕ್ರಿ. ತವಾ ಕಾದ ನಂತರ ಲಟ್ಟಿಸ್ಕೊಂಡಿರುವಂಥ ಹೋಳಿಗೆ ಹಾಕೋಬೇಕ್ರಿ. ನಂತರ ಸ್ವಲ್ಪ ಎಣ್ಣೆ ಹಾಕಿ ಹೋಳಿಗೆನ ಬೇಯಿಸ್ಕೋಬೇಕ್ರಿ. ಈ ಹೋಳಿಗೆ 6 ಮಂತ್ ತನಕ ಇಟ್ಟು ತಿನ್ಬೋದು ರೀ. ಯಾಕಂದ್ರೆ ನಾವು ಹೂರ್ಣಕ್ಕೆ ನೀರದು ಏನೂ ಹಾಕಿಲ್ಲ, ಅದಕ್ಕಾಗಿ ಹೋಳಿಗೆ ಕೆಡಂಗಿಲ್ಲ ರೀ. ಹಿಂಗೆ ಎರಡು ಬದಿಯಲ್ಲಿ ಬೇಯಿಸ್ಕೋಬೇಕ್ರಿ. ಈ ಹೋಳಿಗೆಗೆ ತುಪ್ಪ ಹಾಕೊಂಡು ಬೇಯಿಸ್ಕೋಬೋದು ರೀ. ಹಂಗೆ ಈ ಹೋಳಿಗೆ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೀವೇನಾದರೂ ಇದು ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಒಂದು ಲೈಕ್ ಕೊಡಿರಿ. ಹಾಗೆ ಖರ್ಜೂರ ತಿನ್ನೋಕೆ ಇಷ್ಟಪಡಲ್ದಾರ ಈ ರೀತಿ ಹೋಳಿಗೆ ಮಾಡ್ಕೊಂಡು ತಿನ್ಬೋದು ರೀ. ಹಂಗೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಬಿಸಿ ಹೋಳಿಗೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೇಕ್ರಿ. ಆಗ ಹೋಳಿಗೆ ರುಚಿ ಇನ್ನೂ ಜಾಸ್ತಿ ಆಗ್ತೈತ್ರಿ.